ನಾನು ನಿಮ್ಮ ಶ್ರೀನಿವಾಸ್. ಆ, ಇವತ್ತು ನನ್ನ ಸ್ನೇಹಿತ ಒಂದು ಕಂಪ್ನಿಯನ್ನು ಮಾಡಿದ್ದಾರೆ, ಚರಣ್ ರಾಜ್ ಅಂತ ಅಂದ್ಬಿಟ್ಟು, ಹಾಸನ ಜಿಲ್ಲೆಯವರು. ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡಿಕೊಂಡು ಅವರೇ ಒಂದು ಉದ್ಯಮವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಆ ಕಂಪ್ನಿ I A L ಅಂತ ಅಂದ್ಬಿಟ್ಟು, ಇಂಪ್ರೂವಿಂಗ್ ಅಗ್ರಿಕಲ್ಚರ್ ಲೈಫ್ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು, ಅವ್ರದ್ದು ಫೇಮಸ್ ಬ್ರ್ಯಾಂಡು ನ್ಯೂಟ್ರಿಕಿಟ್ ಅಂತ. ನಾನೀಗಾಗಲೇ ಒಂದು ವರ್ಷದಿಂದ ಕೂಡ ಈ ಬ್ರ್ಯಾಂಡನ್ನು ಬಳಸ್ತಾ ಇದ್ದು, ಇವತ್ತು ನಾನು ಕೆ ಆರ್ ಪೇಟೆ ನಮ್ಮ ಎನ್ಕೋಟಿರೋ ಮಾವನ ಮನೆ ಆ ಬಾಳೆ ಗಿಡಕ್ಕೆ ಹಾಕ್ಲಿಕ್ಕೆ ಅಂತ ತರಿಸಿದ್ದೀನಿ. ಮುಂಚೆನೂ ಕೂಡ ಹಾಕಿದ್ದು ಈ ಗೊಬ್ಬರವನ್ನು. ನಾವೆಲ್ಲರೂ ಸಹಜವಾಗಿ ಸಾವಯವ ಕೃಷಿಗೆ ಹೋಗಬೇಕು. ನಾನು ಕೂಡ ಜೀವಾಮೃತದಲ್ಲಿ ಒಂದು ಇಪ್ಪತ್ತು ಕುಂಟೆನ ಆ ತೋಟವನ್ನು ಮಾಡಿದ್ದೀನಿ ನನ್ನ ಕುಪ್ಪೆನಲ್ಲಿ. ಎಲ್ಲಿ ನಮಗೆ ರಸಗೊಬ್ಬರಗಳು ಅವಶ್ಯಕತೆ ಇದೆ ಅಲ್ಲಿ ಆ, ನಾವು ಚಿಕ್ಕ ಹುಡುಗರಿಂದಲೂ ಬರೀ ಹದಿನಾರು ಇಪ್ಪತ್ತು ಅಥವಾ ಇಪ್ಪತ್ತು ಇಪ್ಪತ್ತು ಬೇರೆ ಬೇರೆದು ಆ ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಏನು ಫಾಸ್ಫರಸ್ಸು, ನೈಟ್ರೋಜನು, ಪೊಟ್ಯಾಶ್ ಅಷ್ಟನ್ನು ಬಳಸ್ತಾ ಇದ್ದೋ. ನಮಗೆ ಬಹುತೇಕ ಬೆಳೆಗಳಿಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹೆಚ್ಚಿನದಾಗಿ ಅವಶ್ಯಕತೆ ಇರ್ತದೆ. ಈ I A L ನ್ಯೂಟ್ರಿಕಿಟ್ ಅನ್ನೋದ್ರಲ್ಲಿ ಒಂದು ಐದಾರು ತರಹದ ನ್ಯೂಟ್ರಿಯೆಂಟ್ಸ್ ಇದೆ. ಬೋರಾಕ್ಸ್ ಇದೆ, ಇದೊಂದು ಎರಡು ಮೂರು ಕೆ ಜಿ ಏನೋ ಇರುತ್ತೆ ಅನಿಸುತ್ತೆ. ವಿಶೇಷವಾಗಿ ಹ್ಯೂಮಿಕ್ ಆ್ಯಸಿಡ್, ನಮ್ಮ ಮುಂಚೆ ತಿಪ್ಪೆ ಗೊಬ್ಬರದಲ್ಲೆಲ್ಲ ಹೇರಳವಾಗಿರುತ್ತೆ ಇದು. ಈ ಹ್ಯೂಮಿಕ್ ಆ್ಯಸಿಡ್ ಕೂಡ ಈ ಗೊಬ್ಬರದಲ್ಲಿ, ಈ ಮಿಶ್ರಣದಲ್ಲಿ ಇರುತ್ತೆ. ಮ್ಯಾಂಗನೀಸ್ ಇರುತ್ತೆ, ನಂತರ ಫೆರಸ್ ಸಲ್ಫೇಟ್ ಇರುತ್ತೆ, ಆಮೇಲೆ ಜಿಂಕು. ಈ ಥರ ಒಂದು ಆರೇಳು ಥರದ ಮಿಶ್ರಣವನ್ನು ಮಾಡಿ ನ್ಯೂಟ್ರಿಕಿಟ್ ಅಂತ ಒಂದು ಮೂವತ್ತು ಕೆ ಜಿ ರೂಪಾಯಿದು ಒಂದು ಬ್ಯಾಗನ್ನು ಮಾಡಿದ್ದಾರೆ. ಆ, ಈ ಮೂವತ್ತು ಕೆ ಜಿ ಬ್ಯಾಗ್ ಸುಮಾರು ಒಂದು ಸಾವಿರದ ಮುನ್ನೂರು ರೂಪಾಯಿ ಏನೋ ಆಗ್ಬೋದು ಅನಿಸುತ್ತೆ. ಉತ್ತರ ಕರ್ನಾಟಕದ ಭಾಗದಲ್ಲಂತೂ ದಾವಣಗೆರೆಯಲ್ಲಿ ಲಾರಿಗಟ್ಟಲೆ ಯೂಸ್ ಮಾಡ್ತಾ ಇದ್ದಾರೆ. ಪ್ರತಿ ದಿವಸ ವಾರಕ್ಕೆ ಎರಡು ಮೂರು ಲಾರಿಯನ್ನು ಸೇಲ್ ಮಾಡ್ತಿದ್ದಾರೆ ಇದು. ಆ, ನನ್ನ ಸ್ನೇಹಿತರ ಕಂಪ್ನಿ ಕೂಡ ಹೌದು, ಅದ್ರ ಜೊತೆಗೆ ಆ ನಂಬಿಕೆಗೆ ಅರ್ಹ ಬ್ರ್ಯಾಂಡ್ ಅಂತ ನನಗಂತೂ ಅನಿಸಿದೆಯಪ್ಪ. ನಾನು ನಮ್ಮ ಆ, ಬಾಳೆ ಅಂತೂ ಸುಳಿಯೆಲ್ಲ ಒಣಗೋಗ್ತಿತ್ತು. ಹಾಕಿದ ಹತ್ತೇ ದಿವಸಕ್ಕೆ ಒಂದು ದೊಡ್ಡ ಪರಿವರ್ತನೆ ಥರ ಆಗೋಯ್ತು ಬೆಳೆ. ನಾವು ಬಾಳೆ ಬೆಳಿಲಿಕ್ಕೆ ಇದನ್ನು ಬಿಟ್ಟು ಇನ್ನೇನು ಬಳಸ್ತಾನೆ ಇಲ್ಲ ಇವಾಗ ನ್ಯೂಟ್ರಿಕಿಟ್ಟು. ಇದ್ರ ಜೊತೆಗೆ ಏನು ನ್ಯೂಟ್ರಿಕಿಟ್ಟನ್ನ ಎಲ್ಲ ಕಡೆ ಬಳಸ್ಬೋದು, ಅಡಿಕೆಗೆ ಬಳಸ್ಬೋದು, ತರಕಾರಿಗಳಿಗೆ, ಇಂಥ ಬೆಳೆಗೆ ಬಳಸೋ ಹಾಗಿಲ್ಲ ಅನ್- ಅನ್ನೋ ಅನ್ನೋ ಹಾಗಿಲ್ಲ. I A L ಅಂತ, ಇಂಪ್ರೂವಿಂಗ್ ಅಗ್ರಿಕಲ್ಚರ್ ಲೈಫ್ ಅಂತ ಅಂದ್ಬಿಟ್ಟು ಈ ಹಾಸನ ಮಂಡ್ಯ ಭಾಗದಲ್ಲಂತೂ ಈಗ ಆಲ್ರೆಡಿ ಬಹುದೊಡ್ಡ ಬ್ರ್ಯಾಂಡಾಗಿ ಬೆಳೆದಿದೆ ಈ ಕಂಪ್ನಿ. ಇನ್ನೂ ಅನೇಕ ಮೂವತ್ತು ನಲ್ವತ್ತು ಬ್ರ್ಯಾಂಡ್ಸ್ ಇದೆ. ಆ, ನೋಡಿ, ಈ ಥರ ಐದಾರು ಥರ ಮಿಶ್ರಣವನ್ನು ನಾವು ಸುರ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದನ್ನು ನೀರಲ್ಲಿ ಕಲಸಿಯೂ ಕೂಡ ಉಯ್ಬಹುದು. ಆ, ಹಾಗೆ ಬುಡಕ್ಕೂ ಬೇಕಾದರೂ ಒಂದೊಂದು ಇಡಿನ ಹಾಕಬಹುದು. ಮತ್ತು ಏನು ಡ್ರಿಪ್ಪಲ್ಲಿ ಬಳಸೋದು ಬಳಸ್ಬೋದು. ತರಕಾರಿ ಬೆಳೆಗಂತೂ ಭಾಳ ಚೆನ್ನಾಗಿ ಕೆಲಸ ಮಾಡ್ತದೆ. ನ್ಯೂಟ್ರಿಕಿಟ್ ಅಂತ ಒಂದು ವಿಶೇಷವಾದ ಬ್ರ್ಯಾಂಡು, ನಮ್ಮದೇ ಹಳ್ಳಿ ರೈತರ ಮಗ ಒಂದು ಕಂಪ್ನಿಯನ್ನು ಕಟ್ಟಿ ಮಾಡ್ತಾ ಇರುವಂಥದ್ದು ಭಾಳ ನಂಬಿಕೆಗೆ ಅರ್ಹವಾಗಿದೆ ಅಂತ ನನಗಂತೂ ಅನ್ನಿಸ್ತು. Improving agriculture life, I A L Nutrikit ಅಂತ ಅಂದ್ಬಿಟ್ಟು ಇವಾಗ ನಮ್ಮ ಬಾಳೆ ಗಿಡನೂ ಕೂಡ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು.
ನೋಡಿ, ಇದು ನ್ಯೂಟ್ರಿಕಿಟ್ಟು ಇವಾಗ ಇಷ್ಟು ಚಿಕ್ಕ ಬಾಳೆಗೆ ಒಂದು ಅರ್ಧ ಜಗ್ಗಷ್ಟು ಉಯ್ಬೇಕು. ಮಿಕ್ಸ್ ಮಾಡ್ಕೊಂಡಿದ್ದೀವಿ ನಾವಿವಾಗ. ಆ ಬುಡಕ್ಕೆ ಈ ಥರ ಉಯ್ದುಬಿಟ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ದೊಡ್ಡ ಗಿಡನೂ ಒಂದು ತೋರಿಸ್ತೀನಿ. ಹಾಂ ನೋಡಿ, ಇದು ಕಳೆದು ಇರುವಂಥ ಬಾಳೆಗೊನೆ. ತುಂಬ ಕಳೆದ ವರ್ಷ ಹಾಕಿದ್ದು, ಕೇವಲ ಒಂದೇ ಒಂದು ಇಡೀ ಹಾಕಿದ್ದು ಇದೇ ಗೊಬ್ಬರವನ್ನು ನ್ಯೂಟ್ರಿಕಿಟ್ಟು. ಐದಾರು ಥರ ಇರತಕ್ಕಂಥ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದು. ಈ ಗೊಬ್ಬರವನ್ನು ಕಲಿಸ್ಕೊಂಡು ನೀರಿನ ರೂಪದಲ್ಲೂ ಕೂಡ ಈ ರೀತಿ ಒಂದೊಂದು ಲೀಟ್ರಷ್ಟು ಉಯ್ದ್ರು ಆಯಿತು, ಅಥವಾ ಒಂದೊಂದು ನೀರಿಗೆ ತೆಗೆದುಕೊಂಡು ಇಷ್ಟನ್ನ ಈ ಥರ ಅಗತ್ಯ ಮಾಡಿಕೊಂಡು ಬುಡಕ್ಕೆ ಹಾಕಿ ಸ್ವಲ್ಪ ಮಣ್ಣು ಮುಚ್ಚಿಬಿಟ್ರು ಕೂಡ ತುಂಬ ಚೆನ್ನಾಗಿ ರಿಸಲ್ಟ್ಸ್ ಬರ್ತದೆ. ಬಾಳೆಗೆ ಬಹುಶಃ ಒಂದು ಎರಡು ಮೂರು ಸಾರಿ ಕೊಟ್ಟರೆ ಒಳ್ಳೆ ತಜ್ಞರನ್ನ ಬೇಕಾದ್ರೆ ಸಂಪರ್ಕಿಸ್ಕೊಂಡು. ನನಗೆ ನನ್ನ ಸ್ನೇಹಿತೆ ಮಾಡಿರುವಂಥ ಬ್ರ್ಯಾಂಡು I A L Nutrikit ಅಂತ ಭಾಳ ಖುಷಿ ಆಗ್ತಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಲೆ ಬಂದಿದೆ. ಬಹುಶಃ ಒಂದು ಮೂರು ನಾಲ್ಕು ಸರಿ ಹಾಕಿದರೆ ನಾವು ಗೊಬ್ಬರನ ಇನ್ನೂ ಒಂದು ಐದು ಕೆ ಜಿ ಹೆಚ್ಚಾಗಿ ಗೊನೆ ಬರ್ತಾ ಇತ್ತು. ಒಂದೇ ಒಂದು ಸರಿ ಹಾಕಿದ್ದು, ಆನೆಸ್ಟಾಗಿ ಹೇಳ್ತೀನಿ. ಇದು I A L Nutrikit ಅಂತ ಹೇಳ್ಕೋಬೇಕು ಅನ್ನಿಸ್ತು ನನ್ನ ಸ್ನೇಹಿತನ ಬ್ರ್ಯಾಂಡ್ ಬಗ್ಗೆ. ಹಾಗಾಗಿ thank you.